ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಯ ಹೊಸ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆ ಮತ್ತೊಂದು ಔಷಧಿ ಸಸ್ಯ ಕುರಿತಾದದ್ದು. ಅದುವೇ ದೊಡ್ಡಪತ್ರೆ. ದೊಡ್ಡಪತ್ರೆ ಎಲ್ಲರಿಗೂ ಸುಪರಿಚಿತವಾಗಿರುವ ಔಷಧಿ ಸಸ್ಯ. ಇದು ಕಾಲದಿಂದಲೂ ಔಷಧಿ ಸಸ್ಯವೆಂದು ನಮಗೆ ಪರಿಚಿತವಾಗಿರುವುದು. ಏಕೆಂದರೆ ಇದು ಎಲ್ಲರ ಮನೆಯಂಗಳದಲ್ಲಿ, ಕುಂಡಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತಿದ್ದ ಸಸ್ಯ. ನಮ್ಮ ದೇಹದ ಚರ್ಮದ ಮೇಲೆ ದದ್ದುಗಳು ಅಂದರೆ ಗಂಧೆಗಳು ಎದ್ದರೆ ನಮ್ಮ ಹಿರಿಯರು ಈ ಸಸ್ಯದ ಎಲೆಗಳನ್ನು ತಿನ್ನಲು ಹೇಳುತ್ತಿದ್ದರು. ನಾವು ಅದಕ್ಕೆ ಉಪ್ಪು ಸವರಿ ತಿನ್ನುತ್ತಿದ್ದೆವು. ಇದು 2ರಿಂದ 3 ಅಡಿಗಳಷ್ಟು ಎತ್ತರಕ್ಕೆ ಬೆಳೆಯುವ ಪೊದೆಯಂತಹ ಸಣ್ಣ ಗಿಡ. ಹೆಚ್ಚಿನ ತೇವಾಂಶವಿರುವ ಮರಳು ಮಿಶ್ರಿತ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಗಿಡದ ಕಾಂಡವನ್ನು ನೆಟ್ಟು ಬೆಳೆಸಬಹುದು. ನೆಟ್ಟ 2 ತಿಂಗಳಲ್ಲಿ ಉಪಯೋಗಿಸಲು ಯೋಗ್ಯವಾದ ಎಲೆಗಳನ್ನು ಪಡೆಯಬಹುದು. ರಸ ತುಂಬಿರುವ ಸುವಾಸನಾಭರಿತವಾದ ದಪ್ಪ ಎಲೆಗಳ ಈ ಗಿಡ ಮನೆಯ ಅಂಗಳದಲ್ಲಿ ಇರಲೇಬೇಕಾದ ಸಸ್ಯ. ದೊಡ್ಡ ಪತ್ರೆಯನ್ನು ದೊಡ್ಡಿ ಪತ್ರೆ, ಸಾಂಬಾರ ಎಲೆ ಎಂದು ಸಹ ಕರೆಯುತ್ತಾರೆ. ಇದು ಬಳ್ಳಿಯಲ್ಲದಿದ್ದರೂ ಕರ್ಪೂರ ಬಳ್ಳಿ ಎಂದು ಕೂಡ ಹೆಸರಿಸಿದ್ದಾರೆ. ಇದು labiaceae ಕುಟುಂಬದ ತುಳಸಿ ವರ್ಗಕ್ಕೆ ಸೇರಿದೆ. ಎಲ್ಲ ರೀತಿಯ ತುಳಸಿ ಸಸ್ಯಗಳು ಇದೇ ವರ್ಗದಡಿಯಲ್ಲಿ ಬರುತ್ತವೆ. ಮಾಕಳಿ ಬೇರು ಸಹ ಇದೇ ಕುಟುಂಬದ್ದು. ದೊಡ್ಡ ಪತ್ರೆಯ ವೈಜ್ಞಾನಿಕ ಹೆಸರು Coleus ಆಂಬೋಯ್ನಿಕಸ್ ಅಥವಾ Coleus aromaticus. ದೊಡ್ಡ ಪತ್ರೆಯನ್ನು ಯಾವೆಲ್ಲ ತೊಂದರೆಗಳಿಗೆ ಹೇಗೆಲ್ಲ ಬಳಸಬಹುದು ಎನ್ನುವುದನ್ನು ಆಯುರ್ವೇದ ತಜ್ಞರು ಸರಳವಾಗಿ ತಿಳಿಸಿರುತ್ತಾರೆ. ನೆಗಡಿ, ಕೆಮ್ಮು, ಪಿತ್ತದ ಗಂಧೆ, ಅಲರ್ಜಿ, ಶೀತ, ಹೊಟ್ಟೆಯುಬ್ಬುರ, ಹೊಟ್ಟೆ ನುಲಿತಗಳಿದ್ದಾಗ ಸಾಮಾನ್ಯವಾಗಿ 1 ಚಮಚೆ ದೊಡ್ಡ ಪತ್ರೆ ರಸಕ್ಕೆ 1 ಚಮಚೆ ಜೇನುತುಪ್ಪ ಸೇರಿಸಿ ಆಹಾರಕ್ಕೆ ಮೊದಲು ದಿನಕ್ಕೆ 3 ಬಾರಿ ತೆಗೆದುಕೊಳ್ಳಲು ಸೂಚಿಸುತ್ತಾರೆ. ಇದು ಹಿರಿಯರಿಗೆ. 5ರಿಂದ 10 ವರ್ಷದ ಮಕ್ಕಳಿಗೆ ಇದರ ಅರ್ಧ ಭಾಗ ಮತ್ತು 2ರಿಂದ 5 ವರ್ಷದ ಮಕ್ಕಳಿಗೆ ಇದರ ಕಾಲು ಭಾಗ ಕೊಟ್ಟರೆ ಸಾಕೆನ್ನುತ್ತಾರೆ. ಉಳಿದಂತೆ ಇತರ ಚಿಕಿತ್ಸೆಗಳು ಹೀಗಿವೆ. ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮುಗಳಿದ್ದರೆ 2 ದೊಡ್ಡಪತ್ರೆ ಎಲೆ, 8ರಿಂದ 10 ಕರಿ ತುಳಸಿ ಎಲೆ, ಒಂದು ವೀಳ್ಯದೆಲೆಯನ್ನು ಒಟ್ಟಿಗೆ ಸೇರಿಸಿ ಕುಟ್ಟಿ ಹಿಂಡಿ ರಸವನ್ನು ತೆಗೆದುಕೊಳ್ಳಬೇಕು. ಆ ರಸಕ್ಕೆ 1 ಚಮಚೆ ಜೇನು ಬೆರೆಸಿ ಕುಡಿಸುತ್ತಾ ಬಂದರೆ ಶೀತ, ನೆಗಡಿ, ಕೆಮ್ಮು ನಿವಾರಣೆಯಾಗುತ್ತದೆ. ಅಜೀರ್ಣ, ಹೊಟ್ಟೆ ನೋವು, ಹೊಟ್ಟೆ ನುಲಿತಗಳಿದ್ದರೆ 2 ದೊಡ್ಡಪತ್ರೆ ಎಲೆಯ ರಸಕ್ಕೆ ಅರ್ಧ ಚಮಚೆ ಜೀರಿಗೆ ಪುಡಿ, ಕೊಂಚ ಉಪ್ಪು, 1 ಚಮಚೆ ಜೇನುತುಪ್ಪ ಸೇರಿಸಿ ದಿನಕ್ಕೆ 4ರಿಂದ 5 ಬಾರಿ ಸೇವಿಸಿದರೆ ಅಜೀರ್ಣ, ಹೊಟ್ಟೆ ನೋವು, ಹೊಟ್ಟೆ ನುಲಿತ ನಿವಾರಣೆಯಾಗುವುದಲ್ಲದೆ ಆಹಾರ ಸೇವನೆಯಲ್ಲಿ ರುಚಿ ಹೆಚ್ಚಳವಾಗುತ್ತದೆ. ಚಿಕ್ಕವರಿಗೆ ಇದರಲ್ಲಿ ಅರ್ಧ ಪ್ರಮಾಣ ಕೊಟ್ಟರೆ ಸಾಕು. ಪಿತ್ತದ ಗಂಧೆ ಅಥವಾ ಅಲರ್ಜಿಗಳಿದ್ದಾಗ ದೊಡ್ಡ ಪತ್ರೆ ಎಲೆಗಳನ್ನು ನುಣ್ಣಗೆ ಅರೆದು ಗಂಧ ತಯಾರಿಸಿಕೊಂಡು ಪಿತ್ತದ ಗಂಧೆಗಳ ಮೇಲೆ ಸವರಬೇಕು. ಹಾಗೆ 2 ಚಮಚೆ ದೊಡ್ಡಪತ್ರೆ ರಸವನ್ನು ಹೊಟ್ಟೆಗೆ ಸೇವಿಸಬೇಕು. ಇದು ಅತ್ಯಂತ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎನ್ನಲಾಗಿದೆ. ಅರಿಶಿನ ಕಾಮಾಲೆ ಅಂದರೆ ಜಾಂಡೀಸ್ ಆದಾಗ 2 ದೊಡ್ಡ ಚಮಚೆ ದೊಡ್ಡ ಪತ್ರೆಯ ರಸದೊಂದಿಗೆ 1 ಚಮಚೆ ಜೇನುತುಪ್ಪ ಬೆರೆಸಿ ಪ್ರತಿದಿನ ಬೆಳಿಗ್ಗೆ ಬಿಡದಂತೆ 1 ವಾರದ ಕಾಲ ಸೇವಿಸಿದರೆ ಅರಿಶಿನ ಕಾಮಾಲೆ ನಿವಾರಣೆಯಾಗತೊಡಗುತ್ತದೆ. ಮುಖದ ಮೇಲೆ ಮೊಡವೆ, ಚರ್ಮದ ಕಲೆಗಳಿದ್ದರೆ ದೊಡ್ಡ ಪತ್ರೆ ಎಲೆಗಳನ್ನು ನಿಂಬೆ ರಸದಲ್ಲಿ ನುಣ್ಣಗೆ ಅರೆದು ಅದನ್ನು ಮುಖಕ್ಕೆ ಹಚ್ಚಿಕೊಂಡು 1 ಗಂಟೆಯ ನಂತರ ತೊಳೆದುಕೊಳ್ಳಬೇಕು. ಹೀಗೆ ಮಾಡುತ್ತಾ ಬಂದರೆ ಮೊಡವೆ, ಚರ್ಮದ ಕಲೆ ನಿವಾರಣೆಯಾಗುತ್ತದೆ. ದೊಡ್ಡ ಪತ್ರೆ ತಂಬುಳಿ. ನಾನಾ ರೀತಿಯ ತಂಬುಳಿಗಳನ್ನು ತಯಾರಿಸಿಕೊಂಡು ಊಟ ಮಾಡುವುದು ರೂಢಿಯಲ್ಲಿದೆ. ಹಾಗೆ ದೊಡ್ಡ ಪತ್ರೆ ತಂಬುಳಿ ಕೂಡ. ಅಗತ್ಯಕ್ಕೆ ತಕ್ಕಷ್ಟು ದೊಡ್ಡ ಪತ್ರೆ ಎಲೆಗಳು, ಅದರೊಂದಿಗೆ ಜೀರಿಗೆ, ಮೆಣಸು, ಕರಿಬೇವಿನ ಎಸಳು ಎಲ್ಲವನ್ನ ಹುರಿದುಕೊಂಡು ನಂತರ ರುಬ್ಬಿಕೊಳ್ಳಬೇಕು. ಇದಕ್ಕೆ ಸಿಹಿ ಮೊಸರು, ಮಜ್ಜಿಗೆ ಬೆರೆಸಿ ರುಚಿಗೆ ಉಪ್ಪು, ಕೊತ್ತಂಬರಿ ಸೊಪ್ಪು ಸೇರಿಸಿದರಾಯಿತು, ತಂಬುಳಿ ಸಿದ್ಧ. ಈ ತಂಬುಳಿಯಲ್ಲಿ ಬಿಸಿ ಅನ್ನವನ್ನು ಕಲಸಿ ಉಂಡರೆ ಅದರಷ್ಟು ರುಚಿ, ಸ್ವಾದಿಷ್ಟತೆ ಮತ್ತೊಂದಕ್ಕಿಲ್ಲ ಎನ್ನುತ್ತಾರೆ ಉಂಡವರು. ಇಂಥ ಊಟದಿಂದ ಹೊಟ್ಟೆಯ ದೋಷಗಳೆಲ್ಲ ನಿವಾರಣೆಯಾಗುತ್ತದಲ್ಲದೆ ಅಜೀರ್ಣ, ಹೊಟ್ಟೆಯ ಉರಿತ ದೂರವಾಗುತ್ತದೆ. ಕೆಮ್ಮು, ಉಬ್ಬಸ ಮುಂತಾದ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ದೋಷಗಳು ನಿವಾರಣೆಯಾಗುತ್ತವೆ. ಪಿತ್ತ ಸಂಬಂಧ ದೋಷಗಳು ನಿವಾರಣೆ ಕಂಡು ಜೀರ್ಣಶಕ್ತಿ ಹೆಚ್ಚುತ್ತದೆ ಎನ್ನುವ ಅಭಿಪ್ರಾಯಗಳಿವೆ. ನಮ್ಮ ಪೂರ್ವಿಕರು ದೊಡ್ಡ ಪತ್ರೆಯ ಎಲೆ ಮತ್ತು ಎಲೆಯ ರಸವನ್ನು ಎಷ್ಟೆಲ್ಲ ಕಾಯಿಲೆಗಳಿಗೆ, ಆಹಾರಕ್ಕೆ ಹೇಗೆಲ್ಲ ಬಳಸಿಕೊಂಡಿದ್ದಾರೆ ಎನ್ನುವ ಸಂಗತಿ ನಿಜಕ್ಕೂ ಅಚ್ಚರಿಯಾಗುವಂಥದ್ದು. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಎಂದು ನೆನಪು ಮಾಡುತ್ತಿದ್ದೇವೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ. ನಮಸ್ಕಾರ.